ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ 23, 2025ರಂದು ಮೈಸೂರಿನ ಬಿಜೆಪಿ ಕಚೇರಿಯಲ್ಲಿ ಸೋಮವಾರ ಬಿಜೆಪಿ ನೂತನ ಜಿಲ್ಲಾಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ಕುಂಬ್ರಳ್ಳಿ ಸುಬ್ಬಣ್ಣ ಅವರಿಗೆ ನಿರ್ಗಮಿತ ಅಧ್ಯಕ್ಷ ಎಲ್ಆರ್ ಮಹಾದೇವಸ್ವಾಮಿರವರು ಬಿಜೆಪಿ ಬಾವುಟ ನೀಡಿ ಅಧಿಕಾರ ಹಸ್ತಾಂತರ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ರಾಜೇಂದ್ರ, ನಗರಾಧ್ಯಕ್ಷ ಎಲ್ ನಾಗೇಂದ್ರ, ಮಾಜಿ ಶಾಸಕರಾದ ಎನ್ ಮಹೇಶ್, ಸಿ ರಮೇಶ್, ವಸ್ತು ಪ್ರದರ್ಶನ ಪ್ರಾಧಿಕಾರ ಮಾಜಿ ಅಧ್ಯಕ್ಷ ಹೇಮಂತ್ ಕುಮಾರ್, ಮಾಜಿ ಉಪಮೇಯರ್ ಶೈಲೇಂದ್ರ, ಶಾಸಕ ಟಿಎಸ್ ಶ್ರೀವತ್ಸ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಕಾಂಗ್ರೆಸ್ನ ಸರ್ಕಾರದಿಂದ. ಸೊ ಇದು ATM ಆಗಿರುವಾಗ ಅವ್ರು ಯಾಕೆ ಯೋಚನೆ ಮಾಡ್ತಾರೆ? ಜನರಿಗೆ ಗ್ಯಾರಂಟಿ ಕೊಟ್ಬಿಟ್ಟಿದೀವಿ, ಅವರು ಬಾಯಿ ಮುಚ್ಚಿಸ್ಬಿಟ್ಟಿದೀವಿ, ಇನ್ನು ನಾವೇನ್ ಲೂಟಿ ಮಾಡಿದ್ರು ಏನೂ ಆಗಲ್ಲ, ಬಿಜೆಪಿಯವರು ಬಾಯಿ ಬಡ್ಕೊಳ್ಳಿ ಅನ್ನುವಂತಹ ಒಂದು ಬಂಡತನಕ್ಕೆ ಈ ಸರ್ಕಾರ ಬಂದ್ ನಿಂತಿದೆ.
ಸರ್, ಜಮೀರ್ ಅಹಮದ್ ಅವರ ರಾಜೀನಾಮೆ ಪಡೆಯುವಷ್ಟು ಒಂದು ಧೈರ್ಯ ಸಿಎಂ ಗಿರಿಯ ಸರ್ ಪ್ರಸ್ತುತ ಪರಿಸ್ಥಿತಿ?
ಪಡಿಬೇಕು. ಜಮೀರ್ ಅಹಮದ್ ರಾಜೀನಾಮೆ ಪಡ್ಕೊಳ್ಳೋ ಧೈರ್ಯ ಸಿಎಂಗಿಲ್ಲ ಅಂತಂದ್ರೆ ಜಮೀರ್ ಅಹಮದ್ನ ಚೀಫ್ ಮಿನಿಸ್ಟರ್ ಮಾಡ್ಬಿಡ್ಲಿ ಬಿಡಿ, ಅವ್ರನ್ನ ಚೀಫ್ ಮಿನಿಸ್ಟರ್ ಮಾಡ್ಬಿಡ್ಲಿ. ಎಷ್ಟು ರಾಜಾರೋಷವಾಗಿ ನಡೀತಾ ಇದೆ ಅಂತ BR Patil senior most socialist leader ಅವರು, ನಮಗೆಲ್ಲ ಅವ್ರ ಬಗ್ಗೆ ಗೌರವ ಇದೆ. ಒಬ್ಬ ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರತಕ್ಕಂತ ಶಾಸಕರು, ಹಿರಿಯ ಶಾಸಕರು ಆರೋಪ ಮಾಡ್ತಾ ಇದ್ದಾರೆ ಅಂತಂದ್ರೆ ಹೈಕಮಾಂಡ್ ಸೀರಿಯಸ್ ಆಗಿ ತಗೋಬೇಕಾಗಿತ್ತು, ತಗೊಂಡಿಲ್ಲ.
ಸಿದ್ದರಾಮಯ್ಯ
ಮುಖ್ಯಮಂತ್ರಿಗಳು ಸೀರಿಯಸ್ ಆಗಿ ತಗೊಂಡಿಲ್ಲ. ಉಪಮುಖ್ಯಮಂತ್ರಿಗಳು ಮೈಸೂರಿಗೆ ಬಂದು ಡಿಫೆಂಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಸರಿ,
ಅಂದ್ರೆ ಭ್ರಷ್ಟಾಚಾರವನ್ನ ಡಿಫೆಂಡ್ ಮಾಡ್ಕೊಳ್ಳೋ ಕೆಲಸವನ್ನ ಇವ್ರು ಮಾಡ್ತಾ ಇದ್ದಾರೆ.
ಎಚ್ ಕೆ ಪಾಟೀಲ್ ಅವರು ಸೇಮ್ ಟೈಮ್ ಒಂದು ಲೆಟರ್ ಬರೀತಾರೆ, ಈ ಒಂದು ಗಣಿ ಹಗರಣಕ್ಕೆ ಸಂಬಂಧಪಟ್ಟಂಗೆ ಜೆನ್ಯೂನ್ ಆಗಿ ಎಂಕ್ವೈರಿ ನಡೀತಾ ಇಲ್ಲ, ಸಮ್ ಡಾಕ್ಯುಮೆಂಟ್ ಭೂಮಿ ಒಳಗಡೆ ಹೋಗ್ತಾ ಇದೆ ಅಂತ ಹೇಳಿ ಮೋಸ್ಟ್ ಸೀನಿಯರ್ ಸಚಿವರು.
ನೋಡಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಸೀನಿಯರ್ ಮೋಸ್ಟ್ ಸಚಿವರುಗಳು ಮತ್ತು ಶಾಸಕರುಗಳು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇದ್ದಾರೆ. ಇದು ಯಾವತ್ತು ಕುಸಿದು ಬಿದ್ದೋಗುತ್ತೋ ಗೊತ್ತಿಲ್ಲ, ಅಂತ ಸ್ಥಿತಿನಲ್ಲಿ ಈ ಸರ್ಕಾರ ಇದೆ.
ಸರ್, ಫೈನಲ್ ಈಗ ಮೈಸೂರಲ್ಲಿ ಸರ್
ಅದು ಕಣ್ಣೊರ್ಸು ಬುದ್ಧಿ ಅಲ್ಲಪ್ಪ. 165 ಕೋಟಿ ಖರ್ಚು ಮಾಡ್ಬಿಟ್ಟು ಕಾಂತರಾಜ್ ಆಯೋಗವನ್ನ ನೇಮಕ ಮಾಡಿ ಜನಗಣತಿ ಮಾಡಿ, ಆ ಜನಗಣತಿಯನ್ನ ಸಾಮಾಜಿಕ ಆರ್ಥಿಕ ಜನಗಣತಿ ನಾನು ಜಾರಿ ಮಾಡೇ ಮಾಡ್ತೀನಿ ಅಂತ ಹೇಳಿದವರು ಯಾರಿಗೆ ಎದುರ್ಕೊಂಡು ಅದನ್ನ ರಿಜೆಕ್ಟ್ ಮಾಡಿದ್ದಾರೆ?
ಅಲ್ಲ, ಆರಂಭದಲ್ಲಿ ಬಿಜೆಪಿನೇ ಇದು ಮಾಡಿತ್ತಲ್ಲ ಸರ್, ವಿರೋಧ ಮಾಡಿತ್ತು
ವಿರೋಧ ಮಾಡಿತ್ತು ಸರ್.
ಅಂದ್ರೆ ನಮ್ಗೆ ಎದುರ್ಕೊಂಡು ಬಿಟ್ಟಿದ್ದಾರಾ?
ಅಲ್ಲ. ಒಂದ್ ಕಡೆ ಪ್ರಬಲ ಸಮುದಾಯಗಳು ವಿರೋಧ ಮಾಡಿದ್ವು.
ಸೊ ಇಲ್ಲಿ ಪ್ರಬಲ ಸಮುದಾಯಗಳಿಗೆ ಎದುರುಕೊಂಡು ಅಹಿಂದ ನಾಯಕ ಅಂತ ಹೇಳ್ಕೊಳ್ತಕ್ಕಂಥ ಸಿದ್ದರಾಮಯ್ಯನವರು ಅಹಿಂದ ವರ್ಗಗಳಿಗೆ ಅನ್ಯಾಯ ಮಾಡಿದ್ದಾರೆ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಈಗ ಕೇಂದ್ರ ಸರ್ಕಾರ ಸೆನ್ಸಸ್ ನಡೆಸ್ತಾ ಇದೆ.
ಈ ಜನಗಣತಿ ಜೊತೆಗೆ ಜಾತಿ ಜನಗಣತಿಯನ್ನು ಮಾಡ್ತೀವಿ ಅಂತ ಹೇಳಿ 32 ಮಾನದಂಡಗಳನ್ನ ಇಟ್ಟು, 32 ಮಾನದಂಡಗಳಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಕೂಡ ಜಾತಿವಾರು ಜನಗಣತಿ ಮಾಡುವಂತ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇರೋದ್ರಿಂದ ಇವ್ರಿಗೇನಾದ್ರೂ ಪ್ರಜಾಪ್ರಭುತ್ವದ ಮೇಲೆ, ಹಿಂದುಳಿದ ವರ್ಗಗಳ ಮೇಲೆ ಗೌರವ ಇದ್ರೆ ಕೇಂದ್ರ ಸರ್ಕಾರ ಜನಗಣತಿ ಮಾಡ್ಲಿಕ್ಕೆ, ಜಾತಿ ಜನಗಣತಿ ಮಾಡ್ಲಿಕ್ಕೆ ಹೊರಟಿದೆಯಲ್ಲ, ಅದನ್ನ ಒಪ್ಕೊಂಡು ಬಾಯಿ ಮುಚ್ಕೊಂಡು ಸಿದ್ದರಾಮಯ್ಯನವ್ರು ಸುಮ್ಮನೆ ಇರ್ಬೇಕು.
What about ಒಳ ಮೀಸಲಾತಿ ಸಮಿತಿ? ಒಳ ಮೀಸಲಾತಿ ವಿಚಾರದಲ್ಲಿ
ಅದು ಇಂಗ್ಲಿಷ್ ಅಲ್ಲಿ ಒಂದ್ ಮಾತಿದೆ, justice delayed is justice denied ಅಂತ. ನ್ಯಾಯವನ್ನ ನಿರಾಕರಣೆ ಮಾಡ್ಲಿಕ್ಕೆ ನ್ಯಾಯವನ್ನ ಮುಂದೂಡುವಂಥದ್ದು, ಆ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಸರ್, ಒಳ ಮೀಸಲಾತಿ ಹೋರಾಟಗಾರರ ಮೇಲೆ ಸರ್,
ಅವರ ಮಂತ್ರಿಮಂಡಲದೊಳಗಡೆನೆ ಒತ್ತಡ ಇದೆ. ಮಂತ್ರಿಮಂಡಲದೊಳಗಡೆ ಒತ್ತಡ ಇರೋದ್ರಿಂದ ಅವರ ಪ್ರಣಾಳಿಕೆನಲ್ಲಿ ಘೋಷಣೆ ಮಾಡ್ಕೊಂಡಿರ್ತಕ್ಕಂಥ ಒಳ ಮೀಸಲಾತಿ ಜಾರಿಯನ್ನ ಮತ್ತಷ್ಟು ಕ್ಲಿಷ್ಟ ಸ್ಥಿತಿಗೆ ತಳ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ.
ಸರ್, ಒಳ ಮೀಸಲಾತಿ ಹೋರಾಟ ಜಾರಿ ಸಮಿತಿ ಭಾಸ್ಕರ್ ಇರ್ಬೋದು, ಅರುಣ್ ರವರು ಹೋರಾಟ ಮಾಡಿದ್ರೆ ಅವ್ರ ಮೇಲೆ FIR ಹಾಕಿದ್ದಾರೆ ಮೈಸೂರಿನಲ್ಲಿ.
ಗೊತ್ತಿಲ್ಲ ನನಗೆ, ಅದರ ಡೀಟೇಲ್ಸ್ ಗೊತ್ತಿಲ್ಲ.
ಈ BR Patil ಅವರ ಆಡಿಯೋ ಏನಾದ್ರು ಹೊರಗಡೆ ಬಂದಿದೆ ಆಗಿದ್ರೆ ಸರ್ಕಾರಕ್ಕೆ ಗಂಡಾಂತರ ಅನ್ನುವಂಥ ಹೇಳಿಕೆನ ಸ್ವತಃ ಅವರು ಅಲ್ಲ, ಇನ್ನೂ ಕೆಲವೊಂದಷ್ಟು ವಿಚಾರಗಳಿದೆ ಅವ್ರು ಹೇಳ್ತಾ ಇರುವಂತದ್ದು.
ಹೊರಗಡೆ ಬಂದಿದೆಯಲ್ಲ ಸರ್, ಇನ್ನೇನು ಅಲ್ಲ. ಈಗ BR Patil ಅವರು ಮಾತಾಡಿರೋ ವಿಚಾರ ನಿಮ್ಮೆಲ್ಲಾ ಮಾಧ್ಯಮಗಳಲ್ಲಿ ಹೊರಗಡೆಗೆ ಬಂದಿದೆ. ಇದು ಬಂಡ ಸರ್ಕಾರ ಆಗಿರೋದ್ರಿಂದ ಅದನ್ನೆಲ್ಲ ಮುಚ್ಚಾಕುವಂತ ಕೆಲಸ ಮಾಡ್ತಾ ಇದೆ. ಬಟ್ ಹೋಗ್ತಾ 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 ದೊಡ್ಡ ಆಟಂ ಬಾಂಬ್ ಆಗಿ ಪರಿವರ್ತನೆ ಆಗುತ್ತೆ.
ಅಲ್ಲ, ಈಗ ನವೆಂಬರ್ ಬಳಿಕ ಸಿಎಂ ಬದಲಾವಣೆ ವಿಚಾರ ಸಾಕಷ್ಟು ಕೇಳಿ ಬರ್ತಾ ಇದೆ. ನಿಮ್ಮ ಅಭಿಪ್ರಾಯದಲ್ಲಿ ಏನಾದ್ರು ಬದಲಾವಣೆ ಆಗ್ಬೋದು?
ಈ ಅಲ್ಲ, ಅದು ಆ ರೀತಿ ಒಪ್ಪಂದ ಆಗಿದೆ ಅಂತ ತಾನೇ DK Shivakumar followers ಹೇಳ್ತಾ ಇರೋದು. 2.5 ವರ್ಷ 2.5 ವರ್ಷ ಅಧಿಕಾರ ಹಂಚಿಕೆ ಅಂತ ಒಪ್ಪಂದ ಆಗಿದೆ ಹೈಕಮಾಂಡ್ ಅಲ್ಲಿ. ನವೆಂಬರ್ ಡಿಸೆಂಬರ್ಗೆ ಬಿಟ್ಕೊಡ್ಬೇಕು. ಬಟ್ ನವೆಂಬರ್ ಡಿಸೆಂಬರ್ಗೆ DK ಶಿವಕುಮಾರ್ಗೆ ಅಧಿಕಾರ ಬಿಟ್ಕೊಡೋದ್ರೊಳಗಡೆನೆ ಈ ಸರ್ಕಾರ ಕುಸ್ತೋಗ್ಬೋದು.
ಮನೆ ಕೊಡಿಸುವಷ್ಟು ಶಕ್ತಿ ಇಲ್ಲ ಅಂದರೆ ಈ ಸರ್ಕಾರ ಎಷ್ಟು ಭ್ರಷ್ಟತೆಯ ಕೂಪದಲ್ಲಿ ಮುಳುಗಿದೆ ಎನ್ನುವುದನ್ನ ಇಡೀ KARNATAKAದ ಜನತೆ ಅರ್ಥ ಮಾಡಿಕೊಂಡಿದ್ದಾರೆ. ರಾಜೀವ್ ಕಾಗೆ ಅವರು ಇಡೀ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಅಂತಕ್ಕಂಥ ಹೇಳಿಕೆಯನ್ನ ಈಗಾಗಲೇ ಈ ಕ್ಷಣದಲ್ಲಿ ಕೊಟ್ಟಿದ್ದಾರೆ. ನಾನು ರಾಜೀನಾಮೆ ಕೊಡ್ತೇನೆ ಎನ್ನುವ ಮಟ್ಟಿಗೆ ಈ ಸರ್ಕಾರ ಹೋಗಿದೆ ಅಂದ್ರೆ 28ರವರೆಗೆ ನಾವು ಕಾಯಬೇಕಾಗಿಲ್ಲ. ಈ ರಾಜ್ಯದಲ್ಲಿ ಯಾವುದೇ ಸಂದರ್ಭದಲ್ಲಿ ಭ್ರಷ್ಟತೆಯಿಂದ, ಲೂಟಿಕೋರತನದಿಂದ, ಒಳಜಗಳದಿಂದ, ಗುಂಪುಗಾರಿಕೆಯಿಂದ, ಯಾದವಿ ಕಲಹದಿಂದ ಭಾರಕ್ಕೆ ಕುಸಿಯುತ್ತಿರುವ ಕಾಂಗ್ರೆಸ್ ಸಂಪೂರ್ಣ ಅಧಿಕಾರ ಕಳೆದುಕೊಳ್ಳುವ ದಿನಗಳು ದೂರವಿಲ್ಲ.
SM Krishna ಅವ್ರ ಕಾಲದಲ್ಲಿ ಸದಾಶಿವ ಆಯೋಗ ಜಾರಿಗೆ ಬಂತು. ನಾನು ಕಾರಣ ಇದ್ದೀನಿ ಅದಕ್ಕೆ, ಶಾಸಕನಿದ್ದೆ ನಾನು ಮೈಸೂರು ಜಿಲ್ಲೆ ಪರವಾಗಿ. ಅದು ಬರಬೇಕಾದ್ರೆ ನಾವೆಲ್ಲ ಕಾರಣ ಇದ್ವಿ. ಅದೆಲ್ಲಿ ಬಂತು ಅಲ್ಲೇ ಇದೆ. ಅಷ್ಟಾರು ಮಾತಾಡಿದ್ದಾರೆ. ಇವ್ರೇನ್ ಮಾಡಿದ್ದಾರೆ? ಒಳ ಮೀಸಲಾತಿನ ಮಾಡ್ತಾರ ಅವರು.
Is an agent of 3-4 ministers. ಅವ್ರು ಬಿಡೋದಿಲ್ಲ ಆತನ್ನ. ಈಗ ಮುಖ್ಯಮಂತ್ರಿಯಾಗಿ ಪ್ರತಿ ಮಂತ್ರಿನೂ ಬೇಕು ಆತನ್ಗೆ, ಪ್ರತಿ MLAನೂ ಬೇಕು, ಯಾರನ್ನು ಬಿಡಂಗಿಲ್ಲ. ಅಧಿಕಾರ ಉಳ್ಕೊಳಕ್ ಏನೇನ್ ಬೇಕೋ ಆಗ ಒಂದೊಂದು ಸಬೂಬು ಹೇಳ್ತಾರೆ ಹೊರತು ಆತ್ಮಸಾಕ್ಷಿಯಾಗಿ ಎಲ್ಲ ಶೋಷಣೆಗೊಳಪಟ್ಟ ಸಮಾಜಗಳನ್ನ ಮುಂದಕ್ಕೆ ತರಬೇಕು ಅನ್ನೋದಿಲ್ಲ. ಒಂದೇ ಒಂದು ಪಾಯಿಂಟ್ ಪ್ರೋಗ್ರಾಮ್ ಮುಸ್ಲಿಮರಿಗೆ ಇರೋ ಟ್ರೆಜರಿ ದುಡ್ಡನ್ನೆಲ್ಲ ಕೊಟ್ಬಿಟ್ಟು ಬೇರೆಯವ್ರಿಗೆಲ್ಲ ಬಾಯಿಗೆ ಇದು ತೋರ್ಸೋದು.
ಈ ಬೆಳವಣಿಗೆಗಳು ನೋಡಿದ್ರೆ, ಒಮ್ಮೆ ಈ ಎಲ್ಲ ಬೆಳವಣಿಗೆಗಳು ನೋಡಿದ್ರೆ ಸರ್, ಆದಷ್ಟು ಬೇಗ ಇಂಪ್ಲಿಮೆಂಟ್ ಆಗುತ್ತೆ ಅಂತೀರಾ ಇದು?
ಅವ್ರಿಗೆ ಯಾವುದೇ ಒಳ್ಳೆ ಕೆಲಸ ಮಾಡೋಕ್ಕೂ ಯೋಗ್ಯತೆನೂ ಇಲ್ಲ, ಮನಸ್ಸು ಇಲ್ಲ. ಅವರಿಂದ ಒಳ್ಳೆಯದನ್ನ ನಾನಂತೂ ವೈಯಕ್ತಿಕವಾಗಿ ಒಬ್ಬ ಮಾಜಿ ಶಾಸಕನಾಗಿ 2 ಜಿಲ್ಲೆ ಪ್ರತಿನಿಧಿಯಾಗಿ ಆ ಆಸೆನೂ ಇಟ್ಕೊಂಡಿಲ್ಲ. ಇವರು ಈ should simply come out of the power. ಅದು ರಾಜ್ಯಾಂಗದಲ್ಲಿ 5 ವರ್ಷ ಅಂತಿದೆ. ಆ 5 ವರ್ಷ ಅದನ್ನ ಎದ್ರು ಬಿದ್ರು ಏನ್ ನಮ್ಮ ಮಹಾದೇವಪ್ಪ ಸಿದ್ದರಾಮಯ್ಯನವರು ರಾಜ್ಯಾಂಗ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಬ್ಬರಿಂದ ಆಗಿರೋಷ್ಟು ಅವಮಾನ ಬಾಬಾ ಸಾಹೇಬ್ ಅಂಬೇಡ್ಕರ್ಗಿನ್ನ ಯಾರಿಗೂ ಆಗಿಲ್ಲ. ಯಾವ ರಾಜ್ಯಾಂಗದಲ್ಲಿ ಯಾವ ಸೆಕ್ಷನ್ದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ ದುಡ್ಡು ಇಸ್ಕೊಂಡು ಓಟ್ ತಗೊಳ್ಳಿ, ದುಡ್ಡು ಕೊಟ್ಟು ಓಟ್ ತಗೊಳ್ಳಿ, ಎಲ್ಲಿ ಹೇಳಿದ್ದಾರೆ? ಈಗ ಅವ್ರ ಸಣ್ಣ ನಮ್ಮ ಹುಡುಗನೇ ಅವನು, ಯಾರೋ ಸುನಿಲ್ ಬೋಸು ಯಾರ ಪಂಚಾಯತಿ ಮೆಂಬರು ಆಗಲ್ಲ, ಅವ್ನು ಪಾರ್ಲಿಮೆಂಟ್ ಮೆಂಬರ್ ಅದ ಹೆಂಗಾದ? ಒಂದು ಓಟ್ಗೆ ಒಂದೊಂದು ಸಾವಿರ, 20 ಲಕ್ಷ ಮತದಾರರಿದ್ದಾರೆ ಒಂದು ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿಲಿ. 20 ಲಕ್ಷದ ಜನಕ್ಕೂ ಒಂದೊಂದು ಸಾವಿರ 500 ದುಡ್ಡು ಕೊಟ್ಟು ಓಟ್ ತಗೊಂಡು ಪಾರ್ಲಿಮೆಂಟ್ ಮೆಂಬರ್ ನಾ ಏನಿಲ್ಲ ಅನ್ನ ಅವ್ರು ಕೊಡೋ ಗೌರವನೆಲ್ಲ ಕೊಡ್ತೀನಿ. ಚುನಾವಣೆ ಹೆಂಗ್ ನಡೆದಿದೆ ಅನ್ನೋದು ತಮ್ಮ ಗಮನಕ್ಕೆ, ನನಗೇನ್ ಜ್ಞಾಪಕ ಇದೆ ತಮ್ಗೆ ಹೇಳ್ತಾ ಇದ್ದೀನಿ. ಅವ್ರು ಹೇಳಿದ್ನಲ್ಲ, ಒಂದು ಓಟ್ಗೆ ಒಂದೊಂದು ಸಾವಿರ ರೀ,
ಯಾವ ತರ ನಡೀತು ಸರ್? ಹಣದ ಬಲ, ಹಣದ ಬಲ.
ಹಣದ ಬಲ ಒಂದೇ, ಯಾವ ಕಮಿಟ್ಮೆಂಟು ಇಲ್ಲ. ಅವ್ರು ಫೋನ್ಗಳು ಮಾಡಿ ಯಾರು, ನಾನೇ ನಮ್ಮ ಊರಿನ ಅಭಿವೃದ್ಧಿ ಕೆಲಸ ಕಾರ್ಯಗಳ ಬಗ್ಗೆ ಒಂದೆರಡು ಸಲ ಫೋನ್ ಮಾಡಿದ್ದೀನಿ, ಫೋನೇ ಎತ್ತಲ್ಲ. ಅವ್ರಿಗೆ ಯಾರು ಬೇಕಾಗಿಲ್ಲ ಬಿಡ್ರಿ ಅಂತ ದುಡ್ಡದ 3-4 ಸಲ ಮಂತ್ರಿ ಮಾಡಿದ್ರು ಸಿದ್ದರಾಮಯ್ಯನವರು. ಆ ಟೈಮ್ಗೆ ಇನ್ನೊಂದು 50 ಕೋಟಿ 100 ಕೋಟಿ ತಗೊಂಡವ್ರು ಸಾಕು.
ಅಲ್ಲ, ಓಟ್ ಹಣಕ್ಕಾಗಿ ಓಟ್ ಮಾಡ್ಕೊಳ್ಳೋದ ಅಂತ ಮತದಾರರು.
ಅಲ್ಲ, ಅದನ್ನ ದುರುಗ ಜನಗಳು ಏನಿದ್ದಾರೆ, ಬಡ ಜನಗಳು ಗ್ರಾಮಾಂತರ ಪ್ರದೇಶದಲ್ಲಿ, ಅವರ ಬಡತನದ ದುರುಪಯೋಗದ ಪ್ರತಿಫಲ ಅವರ ಅಧಿಕಾರ ಅಷ್ಟೇ.
ಅಲ್ಲ, ನೀವು ಬಿಜೆಪಿ ಅವರಾಗಿ ಮನಪರಿವರ್ತನೆ ಮಾಡುವಂತ ಕೆಲಸ ಮಾಡ್ಬೋದ?
ನಾನು ಮೊದಲು ಭಾರತೀಯ, ಈ ದೇಶದ ಸಾಮಾನ್ಯ ಗೌರವಾನ್ವಿತ ನಾಗರಿಕ, ಅದಾದ್ಮೇಲೆ ಬಿಜೆಪಿಗೆ ವಕ್ತಾರ ಅನ್ನೋಕ್ಕಿಂತ ಹೆಚ್ಚಾಗಿ ಬಿಜೆಪಿ ನಾನು ಒಬ್ಬ ಸಾಮಾನ್ಯ ಸದಸ್ಯ, ನನಗೆ ಹೆಚ್ಚಿನ ಜವಾಬ್ದಾರಿ ಏನೂ ಇಲ್ಲ. ಯಾರೇ ತಪ್ಪು ಮಾಡಲಿ, ಅಧಿಕಾರದಲ್ಲಿರೋರು 100ಕ್ಕೆ 50% ಹೋಗ್ಲಿ, ಇನ್ನು 25% ಜನಸಮಾಜ, ಯಾವ ಜನ ಸಮಾಜದ ಪರವಾಗಿ ಮುಸ್ಲಿಂ ಜನಾಂಗ ಒಂದು ಬಿಟ್ರೆ ಯಾವ ಸಮಾಜದ ಪರವಾಗಿ ಸರ್ಕಾರ ಕೆಲಸ ಮಾಡ್ತಾ ಇದೆ ಹೇಳಿ ಸರ್? ನೀವೇ ಪತ್ರಿಕೋದ್ಯಮಗಳು ಹೆಚ್ಚು ಜ್ಞಾನ ಇರೋರು, ಯಾವ ಸಮಾಜದ ಬಗ್ಗೆ ಕೆಲಸ ಮಾಡ್ತಾ ಇದ್ದಾರೆ? ಎದ್ರೆ ಬಿದ್ರೆ ಯಾರೋ ವಸತಿ ಸಚಿವ ಅವನಿಗೆ ಮೀಸಲಾತಿ, ರಾಜ್ಯಾಂಗಕ್ಕೆ ಅಮೆಂಡ್ಮೆಂಟ್ ಮಾಡಿ ಅವ್ರಿಗೆ ಮೀಸಲಾತಿಗಳು ಕೊಡ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ.
ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.